ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನಪ್ಪ ಅಂತಂದ್ರೆ ಇದು ನೋಡ್ರಿ, ನಮ್ಮ ಕಡೆ ರಾಜಗಿರಿ ಅಂತೀವಿ ರೀ. ಇದು ಈ ಸೊಪ್ಪಿಗೆ ರಾಜಗಿರಿ ಸೊಪ್ಪು ಅಂತ ಹೇಳ್ತೀವಿ. ನಿನ್ನೆನೆ ತೊಳೆದಿಟ್ಟಿದ್ದೆ ಇದನ್ನು. ಈ ಥರ ಕಟ್ ಮಾಡ್ತೀವಿ ರೀ. ಸೂಡುಗಟ್ಟಲೆ ಮಾರಕ್ಕೆ ಬಂದಿರ್ತೈತಿ. ಈ ಥರ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಇಟ್ಟು ತೊಳೆದಿರ್ತೀವಿ ರೀ. ಇದನ್ನೆಲ್ಲ ತೊಳೆದು ಬಿಟ್ಟಿದ್ದೆ, ನಿನ್ನೆನೇ ತೊಳೆದಿಟ್ಟಿದ್ದೆ. ಸ್ವಲ್ಪ ಬಾಡೈತಿ, ಏನಾಗಲ್ಲ, ಪರವಾಗಿಲ್ಲ. ರಾಜಗಿರಿ ನೋಡ್ರಿ ಈ ಥರ ಐತಿ. ಈ ಸೊಪ್ಪು ಪಲ್ಯ ಮಾಡ್ತೀನಿ ರೀ ನಾನು, ತಾಳಿಸ್ತೇನೆ ಇದನ್ನು. ಹೆಂಗಪ್ಪ ಅಂತ ನಿಮ್ಮ ಜೊತೆ ಅದನ್ನೇ ಶೇರ್ ಮಾಡ್ಕೊತೀನಿ ರೀ, ಹೆಂಗೆ ಮಾಡ್ತೀನಿ ಅಂತೇಳಿ. ಇದನ್ನು ಸಣ್ಣ ಕಟ್ ಮಾಡ್ಕೊಂಬರ್ತೀನಿ ರೀ. ಅದನ್ನೆಲ್ಲನೂ ಸಣ್ಣ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ ರೀ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ತುಂಬ ಜನ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೇ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ, ಶೇರ್, ಕಮೆಂಟ್ ಪ್ಲೀಸ್. ನನ್ನ ಚಾನಲ್ನ ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಬರ್ರಿ. ಇವಾಗ ಇದಿಷ್ಟೆಲ್ಲ ಕಟ್ ಮಾಡ್ಕೊಂಬರ್ತೀನಿ ಅಂತ. ಈಗ ನೋಡಿರಿ, ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಇಲ್ಲಿ ನೋಡಿರಿ, ಎಣ್ಣೆ ಹಾಕಿದ್ದೀನಿ, 1 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ ಇದಕ್ಕೆ. ಈಗ ನೋಡಿರಿ, ಬೆಳ್ಳುಳ್ಳಿ ಎಲ್ಲ ಕೆಂಪಗಾಯ್ತಲ್ಲ. ಇವಾಗ ಏನು ಕಟ್ ಮಾಡ್ಕೊಂಡಿಟ್ಟಿದ್ವಲ್ರಿ ಇದು ಸೊಪ್ಪು ಹಾಕ್ತೀನಿ ನೋಡ್ರಿ ಅದ್ರ ಮೇಲೆ. ಈಗೇನಿದೆಲ್ಲ ಸೊಪ್ಪು ಇಟ್ಕೊಂಡಿದ್ದೀವಲ್ರಿ ಕಟ್ ಮಾಡಿದ್ದು, ಇದಕ್ಕೆ ಸ್ವಲ್ಪ ಖಾರದ ಪೌಡ್ರ್ ಹಾಕ್ತೀನಿ ರೀ ನಾನು. ಹಸಿ ಖಾರ ಹಾಕಿದ್ರೆ ಇನ್ನೂ ಚಂದ ಆಗತ್ತೆ ರೀ, ಆದ್ರೆ ಹಸಿ ಖಾರ ಹಾಕಲ್ಲ, ಒಣ ಖಾರ ಹಾಕ್ತಾಯಿದ್ದೀನಿ. ಇದನ್ನು ನಮ್ಮ ಅತ್ತೆಯವ್ರನ್ನ ಉಣ್ತಾರೆ. ಹಸಿ ಖಾರ ಹಾಕಿದ್ರೆ ಅವ್ರಿಗೆ ಹೊಟ್ಟೆ ಸರಿ ಇರಂಗಿಲ್ಲ, ವಯಸ್ಸಾಗಿರ್ತೈತಲ್ರಿ, ವಯಸ್ಸಾದವ್ರಿಗೆ ಹಸಿ ಖಾರ ಹೊಟ್ಟೆ ತಾಳೋದಿಲ್ಲ. ಹೀಗಾಗಿ ಒಣ ಖಾರ ಹಾಕ್ತಾಯಿದ್ದೀನಿ. ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿರಿ.
ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ತಪ್ಪಲ್ದು ಏನೇ ಇದ್ರೂ ಇವು ಸೊಪ್ಪಿನ ಪಲ್ಯ ಮಾಡ್ತೀವಲ್ರಿ, ಉಪ್ಪು ಭಾಳ ಅಂದ್ರೆ ಭಾಳ ಸ್ವಲ್ಪ ಹಾಕ್ಬೇಕ್ರಿ. ಉಪ್ಪು ಜಾಸ್ತಿ ಹಿಡಿಯೋದೇ ಇಲ್ಲ ಇದಕ್ಕೆ. ಉಪ್ಪು ಕಮ್ಮಿ ಆದ್ರೆ ನಡಿತೈತ್ರಿ, ಜಾಸ್ತಿ ಆಯ್ತಂದ್ರೆ ಯಾರೂ ಊಟ ಮಾಡೋಕ್ಕಾಗಲ್ಲ, ಹಂಗಾಗತ್ತೆ ನೋಡಿರಿ. ಈಗ ನೋಡಿರಿ ಎಲ್ಲನ ಹಾಕಿದ್ದೀನಲ್ಲ, ಸ್ವಲ್ಪ ಮೇಲೆ ಒಂದೆರಡು ಸ್ಪೂನ್ ನೀರು ಬಿಡ್ತೀನಿ, ಮೇಲೆ ಮುಚ್ಚಿ ಬಿಡ್ತೀನಿ. ಇವಾಗ ನೋಡಿರಿ ಇಷ್ಟೇ ಇಷ್ಟ ಆಯ್ತು, ಅದು ಕರಿಗೆ ಬಿಡತ್ರಿ, ಭಾಳ ಅಂದ್ರೆ ಭಾಳ ಸ್ವಲ್ಪ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಶೇಂಗಾ ಪುಡಿ ಹಾಕೋತೀನಿ ನೋಡಿರಿ, ಶೇಂಗಾ ಬೀಜದ ಪೌಡ್ರ್ ಇಷ್ಟು ಸಾಕು. ಇಷ್ಟು ಹಾಕಿಬಿಟ್ಟು ತಿರುವಾಡಿ ಇನ್ನೊಂದು ಸ್ವಲ್ಪ ಮುಚ್ಚಿಟ್ರೆ ಸಾಕ್ರಿ. ಉಗದೊಳಗೆ ಬೇಯ್ತೈತಿದು, ಇದೇನು ಜಾಸ್ತಿ ನೀರು ಹಾಕಿ ಕುದಿಸ್ಕೋಬೇಕು ಅನ್ನೋದೇನಿಲ್ಲ. ಆಲ್ರೆಡಿ ಈಗ ಬೆಂದೈತಿ, ಇನ್ನು ಸ್ವಲ್ಪ ಉಗದೊಳಗಿಟ್ಟು ಗ್ಯಾಸ್ ಬಂದ್ ಮಾಡಿಬಿಟ್ರೆ ರೆಡಿ ನೋಡ್ರಿ ಪಲ್ಯ. ಬಿಸಿ ರೊಟ್ಟಿ ಜೊತೆ ಭಾರಿ ರೀ ಇದು, ಚಲೋ ರೀ ಇದು. ನಮ್ಮ ಕಡೆ ಇದು ಜಾಸ್ತಿ ಮಾಡ್ತಾರೆ ರೀ ಪ್ರೆಗ್ನೆಂಟ್ ಇದ್ದವರಿಗೆ, ಆಮೇಲೆ ಡೆಲಿವರಿ ಆದ ಟೈಮಲ್ಲಿ ಇದು ರಕ್ತ ಹೆಚ್ಚಿಗೆ ಆಗುತ್ತೆ ರೀ ಮನುಷ್ಯನಿಗೆ. ಈ ಥರ ಮಾಡಿಕೊಡೋದ್ರಿಂದ ಇದನ್ನು ಇನ್ನೊಂದು 5 ನಿಮಿಷ, ಸಾರಿ ಇನ್ನೊಂದು 2 ನಿಮಿಷ ಅಷ್ಟೇ ಮುಚ್ಚಿಟ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಪಲ್ಯ ರೆಡಿಯಾಗಿದೆ. ಊಟಕ್ಕೂ ಹಚ್ಕೊಂಡಿದ್ದೀನಿ, ಎಲ್ಲರದು ಊಟ ಆಗಿದೆ. ಇವಾಗ ನಾ ಊಟ ಮಾಡ್ತಾಯಿದ್ದೀನಿ. ರೊಟ್ಟಿ, ಶೇಂಗಾ ಚಟ್ನಿ, ಹುಣ್ಸಿಕಾಯಿ ಹಿಂಡಿ, ಆಮೇಲೆ ಹೇಳಿದ್ನಲ್ರಿ ರಾಜಗಿರಿ ಪಲ್ಯ ಮಾಡಿದ್ನಲ್ಲ, ರಾಜಗಿರಿ ಪಲ್ಯ. ಆಮೇಲೆ ಇಲ್ಲಿ ಮೊಸರು ಐತೆ ನೋಡ್ರಿ. ಆಮೇಲೆ ತುಪ್ಪ ಆದರೂ ಹಾಕೋಬೋದು ಹಿಂಡಿ ಒಳಗೆ, ಮೊಸರಾದರೂ ಹಾಕೋಬೋದು. ಬರ್ರಿ ಇವಾಗ ಊಟ ಮಾಡೋಣಂತ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ಒಂದು ಕಮೆಂಟ್ ಹಾಕಿ ತಿಳಿಸಿ. ಲೈಕ್, ಶೇರ್, ಕಮೆಂಟ್ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you.